ತುಂಬಾ ದಿನಗಳ ನಂತರ ಸಿಕ್ಕಿದ ಗೆಳತಿಯೊಬ್ಳು ಆರಾಮಾಗಿ ಪಕ್ಕದಲ್ಲಿ ಕೂತು ನಿಧಾನವಾಗಿ ಸೋನೆ ಮಳೆ ಸುರಿದಂತೆ ಆರಾಮಾಗಿ ಮಾತಾಡ್ತಾ ಇದ್ರೆ ಎಷ್ಟು ಹಿತವಾಗಿರುತ್ತಲ್ಲ, ಆ ರೀತಿ ಇತ್ತು ಈ ಪುಸ್ತಕದ ಓದು. ಅಲ್ಲಲ್ಲಿ ನನ್ನೂರು ಕುಮಟಾದ ಮಣ್ಣಿನ ಉಪ್ಪಿನ ಘಮ ನನ್ನ ಅನುಭೂತಿಗೆ ಸಿಗ್ತಾ ಇತ್ತು. ಇಷ್ಟು ಇಷ್ಟಪಟ್ಟು ಓದಿದಂತ ಪುಸ್ತಕ ಯಾವುದು ಗೊತ್ತಾ? ಶುಭಶ್ರೀ ಭಟ್ಟ ಅವರ ಇಹದ ತಳಹದಿ. ಈ ಲೇಖನ ಇನ್ನೊಂಚೂರು ದೊಡ್ಡದಿದ್ರೂ ಪರವಾಗಿರ್ಲಿಲ್ಲ, ಓದ್ಲಿಕ್ಕೆ ಚೆನ್ನಾಗಿತ್ತು ಅನಿಸುವಂತೆ ಬರೆಯೋದಿದೆಯಲ್ಲ, ಅದು ಸುಲಭ ಅಲ್ಲ. ಒಂದು ನಿರ್ಜೀವವಾದಂತಹ ರೇಡಿಯೋ, ಒಂದು ಹಿಡಿ ಮಲ್ಲಿಗೆ ಹೂವು, ಕುಮಟಾದಲ್ಲಿ ಸೊಪ್ಪು ಮಾರುವಂತಹ ಗೌಡ್ತಿ, ಸಮುದ್ರ, ಬದುಕಿನಲ್ಲಾಗುವಂತ ಅವಮಾನ, ಅದರಿಂದ ಕಲಿಯುವಂತ ಪಾಠಗಳು, ದಿಟ್ಟತನ, ಇವೆಲ್ಲ ಜೀವನದ ಒಂದು ಭಾಗಗಳೇ. ಅದನ್ನ ಅನುಭವಿಸ್ತಾ ಹೋಗ್ಬೇಕು, ಆಸ್ವಾದಿಸ್ತಾ ಹೋಗ್ಬೇಕು, ಕಲಿತಾ ಹೋಗ್ಬೇಕು ಅಷ್ಟೇ. ಮೊದಲ ಕೃತಿಯಲ್ಲೇ ತುಂಬಾ ಭರವಸೆಯನ್ನು ಮೂಡಿಸಿದಂತ ಲೇಖಕಿಯವರು ತಮ್ಮ ಎರಡನೇ ಕೃತಿಯಲ್ಲಿ ಸಾಹಿತ್ಯ ಲೋಕದಲ್ಲಿ ಒಂದು ದಿಟ್ಟವಾದ ಪುಟ್ಟ ಹೆಜ್ಜೆಯ ಗುರುತನ್ನ ಇಟ್ಟೇ ಇಡ್ತೇನೆ ಅನ್ನುವಂತ ಸಮರ್ಥ ಪ್ರಯತ್ನವನ್ನ ಈ ಲೇಖಕಿ ಈ ಪುಸ್ತಕದಲ್ಲಿ ಮಾಡಿದ್ದಾರೆ. ನೀವು ಕೂಡ ಈ ಚಿಕ್ಕದಾದ ಚೊಕ್ಕದಾದ ಪುಸ್ತಕವನ್ನ ಖರೀದಿ ಮಾಡಿ ಓದಿ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ಈ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮಸ್ಕಾರ.